ಸ್ನೇಹಿತರೆ, ಈಗ ವಿಶೇಷವಾಗಿ ಒಂದು ವಿಷಯವನ್ನು ತಿಳಿಸ್ಕೊಡ್ತೇನೆ ಅಂತ ಬಹಳಷ್ಟು ಜನರು ಕೇಳ್ತಿರ್ತೀರಿ. ಹಣ ಎಲ್ಲೋ ಸಿಲುಕಿಕೊಂಡದ ಅಥವಾ ಯಾರೋ ವಾಪಸ್ ಕೊಡಬೇಕಾಗಿದೆ, ಹಣದ ಸಂಕಷ್ಟದ, ಈ ರೀತಿಯಾಗಿ ಬಹಳಷ್ಟು ಜನರು ಹೇಳ್ತಾ ಇದ್ದೀರಿ. ಈಗ ಒಂದು ವಿಶೇಷವಾಗಿರುವಂಥ ಸಲಹೆಯನ್ನು ಕೊಡ್ತೀನಿ. ಈ ರೀತಿಯಾಗಿ ಮಾಡಿ ನೋಡ್ರಿ, ನಿಮ್ಮ ಹಣದ ತೊಂದರೆ ಎಷ್ಟೋ ದೂರ ಆಗ್ತದೆ. ಹಣ ಯಾರು ವಾಪಸ್ ಎಸ್ಕೊಂಡಿರ್ತಾರಲ್ಲ ಅವರು ವಾಪಸ್ ಕೊಟ್ಟೇ ಇಲ್ಲ ಅನ್ನೋದಾದರೆ, ಅಥವಾ ಎಲ್ಲಿಯೋ ನಿಮ್ಮ ಹಣ ಸಿಕ್ಕಿ ಹಾಕೊಂಡದ, ಹಣ ವಾಪಸ್ ಬರ್ತಾ ಇಲ್ಲ, ಯಾವುದೋ ವ್ಯವಹಾರದಲ್ಲಿ ಸಿಕ್ಕಾಕೊಂಡದ, ಏನೋ ತೊಂದರೆಯಲ್ಲಿ, ಈ ರೀತಿಯಾಗಿ ನಿಮ್ಮ ಸಂಕಷ್ಟದಲ್ಲಿ ಹಣ ನಿಮ್ಮ ಸಿಕ್ಕೊಂಡಿದ್ರೆ ಖಂಡಿತವಾಗಿಯೂ ನೂರ ಎಂಟು ದಿನದಲ್ಲಿ ಹಣ ವಾಪಸ್ ಬರ್ತದೆ. ಬಹಳಷ್ಟು ಜನರಿಗೆ ಈಗಾಗಲೇ ಫಲವನ್ನು ಕೊಟ್ಟದ. ನಾವು ಎಷ್ಟು ಜನರಿಗೆ ಏನು ಹೇಳ್ತೇವಲ್ಲ ಅಧ್ಯಯನ ಮಾಡಿಕೊಂಡು ಅವು ನಮಗೆ ಫಲವನ್ನು ಕೊಟ್ಟಾಗ ಆ ಒಂದು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಇವತ್ತೊಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಒಂದು ಸರಳ ವಿಧಾನ ಅದ, ಆ ರೀತಿಯಾಗಿ ಮಾಡ್ರಿ, ನಿಮ್ಮ ಹಣವನ್ನು ವಾಪಸ್ ಪಡ್ಕೊಳ್ತೀರಿ. ಹಣ ಎಲ್ಲೋ ಲಾಸ್ ಆಗಿ ಹೋಗಿರ್ಬೋದು ಅಥವಾ ಎಲ್ಲಿಯೋ ಕಳ್ಕೊಂಡಿರ್ಬೋದು. ಕಳ್ಕೊಂಡಿದ್ರೆ ಅದು ಖಂಡಿತವಾಗಿಯೂ ನೀವು ಕಷ್ಟಪಟ್ಟು ದುಡ್ದಿದ್ದ ಹಣ ಇದ್ದರೆ ನಿಮಗೆ ಖಂಡಿತವಾಗಿಯೂ ವಾಪಸ್ ಬರ್ತದೆ. ಅಷ್ಟೇ ಅಲ್ಲ, ಯಾರೋ ಹಣ ಇಸ್ಕೊಂಡು ವಾಪಸ್ ಕೊಟ್ಟೇ ಇಲ್ಲ ಅನ್ನೋದಾದರೆ, ಎಲ್ಲಿಯೋ ಸಿಲುಕಿಕೊಂಡ್ಬಿಟ್ಟದ, ಎಷ್ಟೋ ದಿವಸದಿಂದ ಸರ್ಕಾರದಿಂದ ಹಣ ಬರಬೇಕಾಗಿದ್ದ ಹಣ ಬಂದಿಲ್ಲ, ಈ ರೀತಿಯಾಗಿ ನಾನಾ ರೀತಿಯಲ್ಲಿ ತೊಂದರೆಯಲ್ಲಿ ಇದ್ದರೆ ಖಂಡಿತವಾಗಿಯೂ ಈ ರೀತಿ ಮಾಡಿ ನೋಡ್ರಿ, ನಿಮಗೆ ವಾಪಸ್ ಬರ್ತದ. ಸರಳ ವಿಧಾನ ಅಂತ ಹೇಳ್ತೀನಿ. ಒಂದು ಒಳ್ಳೆಯ ದಿನವನ್ನು ನೋಡ್ಕೊಳ್ಬೇಕು. ಶುಕ್ರವಾರ ಅಥವಾ ಗುರುವಾರ ದಿವಸ ಒಳ್ಳೆಯ ದಿವಸವನ್ನು ನೋಡಿಕೊಂಡು ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಒಂದು ಒಳ್ಳೆಯ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಐದು ಅಡಿಕೆ ಬೆಟ್ಟ, ಐದು ನಾಣ್ಯಗಳು, ಬೆಳ್ಳಿ ನಾಣ್ಯಗಳು ಅಂತ ಹೇಳ್ತದೆ. ಆದ್ರೆ ಈಗ ಅವೆಲ್ಲ ಮೊದಲಿನ ಹಾಗೆ ಸಿಗುವುದಿಲ್ಲ ಬೆಳ್ಳಿ ನಾಣ್ಯಗಳು. ನೀವು ಉಪಯೋಗಿಸುವಂಥ ಒಳ್ಳೆಯ ನಾಣ್ಯಗಳನ್ನು ತೊಳೆದು ಇಟ್ಕೊಳ್ಬೇಕು. ಒಂದು ರೂಪಾಯಿ ನಾಣ್ಯ ಅಥವಾ ಐದು ಹತ್ತು ರೂಪಾಯಿ, ಆದರೆ ಐದು ನಾಣ್ಯಗಳು ಒಂದೇ ಸಂಖ್ಯೆಯಲ್ಲಿ ಇರಬೇಕು. ಆ ರೀತಿ ಐದು ನಾಣ್ಯಗಳು, ಐದು ಅಡಿಕೆ ಬೆಟ್ಟವನ್ನು ಸ್ವಚ್ಛವಾಗಿ ಪೂಜೆಗೆ ಬೆಳಗ್ಗೆ ಸ್ನಾನ ಆದಮೇಲೆ ತಲೆ ಮೇಲೆ ಸ್ನಾನವನ್ನು ಮಾಡ್ಕೊಂಡು ಬಂದು ದೇವರ ಮುಂದೆ ಕೂತ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಯಾವ ರೀತಿ ನಮ್ಮ ಹಣ ಈ ರೀತಿಯಾಗಿ ತೊಂದರೆಯಲ್ಲಿ ಅದ, ನನ್ನ ಹಣ ಈ ರೀತಿಯಾಗಿ ನಂಗೆ ಬರ್ತಾ ಇಲ್ಲ, ಆ ರೀತಿ ಭಗವಂತನಲ್ಲಿ ಹೇಳ್ಕೊಳ್ಬೇಕು. ಕುಲದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಕೊಂಡು ಐದು ಅಡಿಕೆ ಬೆಟ್ಟ, ಐದು ನಾಣ್ಯವನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಡಬೇಕು. ಆ ಐದು ನಾಣ್ಯಗಳನ್ನು ಕಟ್ಟಿಡಬೇಕಾದ್ರೆ ಓಂ ವಾಸುದೇವಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಓಂ ನಾರಾಯಣಾಯ ನಮಃ ಅಂತ ಹೇಳಿ ಈ ಐದು ನಾಮಗಳನ್ನು ಹೇಳಿ ಅಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡಿ ಅದನ್ನು ಗಂಟು ಹಾಕಬೇಕು. ಐದು ಗಂಟನ್ನು ಆ ಒಂದು ಬಟ್ಟೆಗೆ ಹಾಕಬೇಕು. ಹಾಕಿ ಅದನ್ನು ಒಂದು ತಟ್ಟೆಯಲ್ಲಿಟ್ಟು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸಬೇಕು. ಒಂದೇ ದಿವಸ ಮಾಡಬೇಕು. ಮೊದಲೇ ದಿವಸ ಸಂಕಲ್ಪಪೂರ್ವಕವಾಗಿ ಆ ರೀತಿಯಾಗಿ ಮಾಡಿ ಅದನ್ನು ದೇವ್ರ ಮನೆಯಲ್ಲಿ ಆ ತಟ್ಟೆಯನ್ನು ಎತ್ತಿಟ್ಕೊಂಡು ಬಿಡಬೇಕು. ಅದಕ್ಕೆ ನಿತ್ಯ ಅರ್ಶಿನ ಕುಂಕುಮ ಇರಿಸ್ತಿರ್ಬೇಕು. ಬೆಳಗ್ಗೆ ಸ್ನಾನ ಮಾಡಿ ಬಂದು ಅರ್ಶಿನ ಕುಂಕುಮ ಇರಿಸಿ ಒಂದು ಶ್ಲೋಕ ಅದ, ಅದನ್ನು ನಿತ್ಯ ಹದಿನಾರು ಬಾರಿ ಹೇಳಬೇಕು.
ಮಧ್ಯದಲ್ಲಿ ಈ ಈ ಶ್ಲೋಕವನ್ನು ಹೇಳಬೇಕಾದ್ರೆ ಹವ್ ಎರಡು ಮೂರು ಆದಮೇಲೆ ಯಾರೋ ಕರೆದ್ರು ಅಂತ ಎದ್ದು ಹೋದೆ, ಆ ರೀತಿ ಮಾಡಬಾರ್ದು. ಹದಿನಾರು ಬಾರಿ ಶ್ಲೋಕವನ್ನು ಹೇಳುವವರೆಗೆ ಮಧ್ಯದಲ್ಲಿ ಮಾತಾಡಬಾರ್ದು, ಎಲ್ಲೂ ಎದ್ದು ಹೋದು ಹೋಗಬಾರ್ದು. ಈ ರೀತಿಯಾಗಿ ನೂರ ಎಂಟು ಬಾರಿ, ನೂರ ಎಂಟು ದಿನ ನೂ ಹದಿನಾರು ಬಾರಿ ಈ ಶ್ಲೋಕವನ್ನು ಹೇಳಬೇಕು. ಒಂದೇ ದಿವಸ ಅದು ಅಡಿಕೆ ಬೆಟ್ಟ ನಾಣ್ಯ ಕಟ್ಟಿಟ್ಟು ಅದನ್ನು ಒಂದು ತಟ್ಟೆಯಲ್ಲಿ ದೇವರ ಮನೆಯಲ್ಲಿ ಇಟ್ಟು ಬಿಡಬೇಕು. ನಿತ್ಯ ಅದಕ್ಕೆ ಅರಿಶಿನ ಕುಂಕುಮ ಇರಿಸಿ ಈ ಶ್ಲೋಕವನ್ನು ಹದಿನಾರು ಬಾರಿ ನಿತ್ಯ ಸ್ನಾನ ಮಾಡಿ ಬೆಳಗ್ಗೆ ಹೇಳಬೇಕು. ಶ್ಲೋಕ ಬಹಳ ಸರಳದ, ವಿಡಿಯೋ ಒಳಗೆ ಬರ್ತದೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸಂಕಷ್ಟದಲ್ಲಿ ನಿಮಗೆ ಏನಾದರೂ ತೊಂದರೆಯಲ್ಲಿದ್ದರೆ, ಸಂಕಷ್ಟದಲ್ಲಿದ್ದರೆ, ಅಥವಾ ನಿಮ್ಮ ಆಸ್ತಿ ಆಗಿರ್ಬೋದು, ಹಣ, ಈ ರೀತಿಯಾಗಿ ಏನು ತೊಂದರೆಯಲ್ಲಿ ಇದೆಯೋ ಆ ತೊಂದರೆಯಿಂದ ನಿಮಗೆ ಖಂಡಿತವಾಗಿಯೂ ದೂರ ಆಗ್ತದೆ. ಆ ಬರಬೇಕಾಗಿದ್ದಂಥ ಹಣ ನಿಮ್ಮ ಕೈ ಸೇರ್ತದೆ ಖಂಡಿತವಾಗಿಯೂ. ಯಾಕಂದರೆ ಬಹಳಷ್ಟು ಜನರಿಗೆ ನಾವು ಏನು ಹೇಳ್ತೇವಲ್ಲ ಅವರೆಲ್ಲರಿಗೂ ಒಳ್ಳೆಯದಾಗ್ಯದ. ಆ ಫಲವನ್ನು ನೋಡಿಯೇ ನಾನು ನಿಮಗೆ ಹೇಳ್ಕೊಡ್ತಿರ್ತೀನಿ. ಈ ರೀತಿಯಾಗಿ ಒಂದು ಶ್ಲೋಕ ಅದ ನೋಡ್ರಿ, ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಈ ಶ್ಲೋಕ ನಿಮಗೆ ಸ್ವಲ್ಪ ಕಠಿಣ ಅನ್ನಿಸ್ಬೋದು, ಏನೂ ಕಠಿಣ ಅಲ್ಲ ಅಂತ ಹೋದಂತೆ ಸರಳವಾಗಿ ನಿಮ್ಗೆ ಬರ್ತದೆ. ಓಂ ಭೂರಿದ ಭೂರಿ ದೇಹಿನೋ ಮಾಂ ಭದ್ರಂ ಭೂರ್ಯ ಭರಭೂರಿ ಖೇದೀಂದ್ರ ದಿತ್ಸಸೆ. ಓಂ ಭೂರಿದ ತೇಸಿಶ್ರುತಃ ಪುರುತ್ರಾಶೂರ ವೃತ್ರಹನ್ ಆನೋ ಭಜಸ್ವರಾಧಸಿ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕದಿಂದ ನಿತ್ಯ ನೀವು ಮನಸ್ಸಿನಲ್ಲಿ ನಿಮಗೆ ಬರಬೇಕಾಗಿದ್ದ ಹಣ ಯಾರಾದರೂ ಇಸ್ಕೊಂಡು ಕೊಟ್ಟಿಲ್ಲ ಅಂದರೆ ಅವ್ರ ಮನ್ ಅವ್ರ ಹೆಸರನ್ನು ತೆಗೆದುಕೊಂಡು ಇವರು ಈ ರೀತಿಯಾಗಿ ನೀವು ಹೇಳ್ಕೊಳ್ಬೇಕು. ಅವರ ಆಪತ್ತಿಗೆ ನಾನು ಇಷ್ಟು ದುಡ್ಡನ್ನು ಕೊಟ್ಟಿದ್ದೇನೆ, ಅವ್ರು ನನಗೆ ವಾಪಸ್ ಕೊಡ್ತಾ ಇಲ್ಲ, ಭಗವಂತ ನನ್ನ ದುಡ್ಡು ನನಗೆ ವಾಪಸ್ ಬರಬೇಕು ಅಂಥೇಳಿ ಲಕ್ಷ್ಮೀನ ಸಹಿತ ನಾರಾಯಣ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಈ ಶ್ಲೋಕವನ್ನು ನಿತ್ಯ ಹದಿನಾರು ಬಾರಿ ಹೇಳಬೇಕು. ಈ ಶ್ಲೋಕದಲ್ಲಿ ಅಂಥದ್ದೊಂದು ಮಹತ್ವದ ಅಂದ್ರೆ ನಾವು ಎಷ್ಟು ಮನಸ್ಸು ಕೊಟ್ಟು ಸರಿಯಾದ ರೀತಿಯಲ್ಲಿ ಶ್ರದ್ಧೆಯಿಂದ ಈ ಮಂತ್ರ ಪಠಣೆಯನ್ನು ಮಾಡಿದ್ದೆ ಆದರೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಹಣ ನಿಮ್ಮ ಕೈ ಸೇರ್ತದೆ. ಯಾಕಂದರೆ ನಾವು ಕೆಲವೊಂದು ಸಲ ಹೇಳ್ತಿರ್ತೇವೆ, ಈ ಕೆಲವೊಂದು ಸಲ ನಾವು ಅಧ್ಯಯನ ಮಾಡಿದಾಗ ಕೆಲವ್ರಿಗೆ ಹೇಳ್ತಾ ಹೇಳ್ತಾ ಕೊಡ್ತಿರ್ತೇವಲ್ಲ, ಎಷ್ಟು ಜನರಿಗೆ ಈಗಾಗಲೇ ಹೇಳ್ಕೊಟ್ಟೆವು, ಎಲ್ರಿಗೂ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗ್ತದೆ. ಈ ರೀತಿಯಾಗಿ ನೀವು ಮಾಡಿ ಶ್ರದ್ಧೆಯಿಂದ ಮಾಡಿ ನೋಡಿ ನಂತರ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಾ. ಬಹಳಷ್ಟು ಶಕ್ತಿಯುತವಾದಂಥ ಯಾವ ರೀತಿ ನಮಗೆ ಪದ್ಮಾವತಿ ಸ್ತೋತ್ರ ಫಲವನ್ನು ಕೊಟ್ಟಿದೆಯೋ ಅದರಂತೆ ಇದು ಕೂಡ ಕೂಡ ಅಷ್ಟೇ ಫಲವನ್ನು ಕೊಟ್ಟದ ಬಹಳಷ್ಟು ಜನರಿಗೆ. ನಿಮಗೂ ಕೂಡ ಹೇಳ್ಕೊಟ್ಟೇನಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಇನ್ನೊಂದು ವಿಷಯ, ಮಧ್ಯದಲ್ಲಿ ಮುಟ್ಟಾದಾಗ ಹೆಣ್ಮಕ್ಳು ಬಿಡ್ಬೋದು. ನೀವು ಬೇರೆ ಊರಿಗೆ ಹೋದಾಗ ಮಧ್ಯ ಅಕಸ್ಮಾತ್ ಮಧ್ಯದಲ್ಲಿ ಬೇರೆ ಊರಿಗೆ ಹೋಗುವಂಥ ಪ್ರಸಂಗ ಬಂದರೆ ಅಲ್ಲೇ ಸ್ನಾನ ಮಾಡಿ ಬೆಳಗ್ಗೆ ಹದಿನಾರು ಬಾರಿ ಈ ಶ್ಲೋಕವನ್ನು ಹೇಳಬೇಕು. ಎಲ್ಲ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟ ಮೇಲೂ ನೀವು ಪ್ರಶ್ನೆಯನ್ನು ಕೇಳಬೇಡ್ರಿ. ಯಾಕಂದ್ರೆ ಸಮಯ ಇದ್ದರೆ ನಾನು ಖಂಡಿತವಾಗಿ ಉತ್ತರ ಕೊಡ್ತೀನಿ, ಆದರೆ ಸಮಯ ಇಲ್ಲದಾಗ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಪೂರ್ಣ ಸರಿಯಾಗಿ ವಿಡಿಯೋವನ್ನು ನೋಡಿ ನಂತರ ಆರಂಭ ಮಾಡಿರಿ. ಇನ್ನು ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತೀರಿ, ನಮ್ಮ ಕೆಲಸ ಆದಮೇಲೆ ಆ ಐದು ನಾಣ್ಯ ಮತ್ತು ಐದು ಅಡಿಕೆ ಬೆಟ್ಟ ಏನು ಮಾಡಬೇಕು? ಅದಕ್ಕೂ ಸರಿಯಾಗಿ ಉತ್ತರವನ್ನು ಹೇಳಿಬಿಡ್ತೀನಿ. ಅದನ್ನು ಹರಿಯುವ ನೀರಿನಲ್ಲಿ, ನದಿ ನೀರಿನಲ್ಲಿ ಬಿಡಬೇಕು. ಕೆರೆ ಈ ರೀತಿಯಾಗಿ ಇದ್ದಲ್ಲಿ ಬಿಡಬಾರ್ದು. ಅದನ್ನು ನದಿಯಲ್ಲಿ ಯಾವುದಾದ್ರೂ ಊರಿಗೆ ಟೂರಿಗೆ ಹೋಗಿರ್ತಿರಲ್ಲ, ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿನಲ್ಲಿ ಅದನ್ನು ನದಿಯಲ್ಲಿ ಬಿಡಬೇಕು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.